ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ Trump ಅವರು ಆಡ್ತಾ ಇರೋ ಮಾತನ್ನ ಅಬ್ಸರ್ವ್ ಮಾಡಿದ್ರೆ ಒಂದಂತೂ ನಮಗೆ ಚೆನ್ನಾಗಿ ಅರ್ಥ ಆಗ್ಬಿಡುತ್ತೆ, ಅವ್ರು ಆಡ್ತಾ ಇರೋದು ಮೈಂಡ್ ಗೇಮ್, ಸೈಕಾಲಜಿಕಲ್ ಗೇಮ್ ಅಂತ. ಅಮೆರಿಕ ಇವತ್ತಿಗೂ ಕೂಡ ಬಲಿಷ್ಠ, ನಾವು ಹೇಳ್ದ ಹಾಗೆ ಜಗತ್ತು ಕೇಳಬೇಕು, ಕೇಳುತ್ತೆ ಅನ್ನೋ ಸುಪ್ರಿಮೆಸಿಯನ್ನ ಸ್ಥಾಪನೆ ಮಾಡೋ ಒಂದು ಪ್ಲಾನ್ ಅದು ಅಂತ ಹೇಳ್ಬೋದು. ಜಗತ್ತಿನಲ್ಲಿ ಅಮೆರಿಕಾದ ಕುಸಿತಾ ಇರೋ ಶಕ್ತಿಯ ಬಗ್ಗೆ ಮಾತನಾಡ್ತಾ ಇರೋ ಟೈಮ್ನಲ್ಲಿ ಈ ರೀತಿ ಮಾಡೋದು ಅವರ ಕರ್ತವ್ಯ ಕೂಡ ಹೌದು. ಆದರೆ ಭಾರತದ ವಿದೇಶಾಂಗ ಮಂತ್ರಿ Jaishankar ಅವರು ಅಮೆರಿಕವನ್ನ ನೋಡಿ ಬಹಳಷ್ಟು ದೇಶಗಳು ಇಂದಿಗೂ ಹೆದರ್ಕೊಳ್ಬಹುದು, ಆದರೆ ಭಾರತ ಅಲ್ಲ ಅನ್ನೋ ದಿಟ್ಟ ಮಾತುಗಳನ್ನ ಆಡಿದ್ದಾರೆ. Trump ಒಂದು ದಿನದ ಹಿಂದೆಯಷ್ಟೇ ಭಾರತದ ಮೇಲೆ ಇನ್ನಷ್ಟು ಸುಂಕ ಹೇರೋದಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ಮೋದಿ ಅವರ ಚೀನಾ ಭೇಟಿ ಇಲ್ಲಿ ತುಂಬಾನೇ ಇಂಪಾರ್ಟೆನ್ಸ್ ಪಡೆದುಕೊಳ್ಳುತ್ತೆ. ಮೋದಿ ಚೀನಾಗೆ ಭೇಟಿ ಕೊಡಬಹುದು ಅಥವಾ ಕೊಡದೇ ಇರಬಹುದು, ಆದರೆ ಸೈಕಾಲಜಿಕಲ್ ಗೇಮ್ ನಮಗೂ ಆಡೋದಕ್ಕೆ ಬರುತ್ತೆ ಅನ್ನೋದನ್ನ ಇದು ತೋರಿಸ್ಕೊಡುತ್ತೆ. ಹಾಗೆ ಇನ್ನೊಂದು ವಿಷಯ ಗಮನಿಸಬೇಕು, ಅಮೆರಿಕಾಗೆ ಚೆನ್ನಾಗೇ ಗೊತ್ತಿದೆ ಭಾರತ ರಷ್ಯಾದ ತೈಲವನ್ನ ಖರೀದಿ ಮಾಡೋದನ್ನ ನಿಲ್ಲಿಸೋದಿಲ್ಲ ಅಂತ. ಹಾಗೆ ಭಾರತ ಮತ್ತು ರಷ್ಯಾದ ನಂಟು ಗಟ್ಟಿಯಾಗಿದೆ ಅನ್ನೋದನ್ನು ಕೂಡ ಅದು ತಿಳ್ಕೊಂಡಿದೆ. At the same time Bharat ಚೀನಾದ ಜೊತೆ ಉತ್ತಮ ಸಂಬಂಧವನ್ನ ಇಟ್ಕೊಂಡಿಲ್ಲ ಅನ್ನೋದು ಕೂಡ ಅದು ಗೊತ್ತಿದೆ. ಈ ಕಾರಣವನ್ನ ಇಟ್ಕೊಂಡು ಅದು ತನ್ನ ಗೇಮ್ ರೆಡಿ ಮಾಡ್ಕೊಳ್ತಾ ಇದೆ. ಈಗ ಮೋದಿ ಅವರು ಚೀನಾ ದೇಶಕ್ಕೆ ಭೇಟಿ ಕೊಟ್ರೆ ಆಗ ಅದು ಅಮೆರಿಕಾದ ಗೇಮ್ ಪ್ಲಾನ್ ಅನ್ನ ನುಚ್ಚು ನೂರು ಮಾಡ್ಬಿಡುತ್ತೆ. ಯಾಕಂದ್ರೆ ಅವರ ಲೆಕ್ಕಾಚಾರದ ಪ್ರಕಾರ ಬ್ರಿಕ್ಸ್ ಹೆಸರಿಗಷ್ಟೇ ಒಕ್ಕೂಟ, ಅಲ್ಲಿ ಭಾರತ ಮತ್ತು ಚೀನಾ ಎರಡೂ ಒಂದು ವಿಷಯದ ಬಗ್ಗೆ ಒಪ್ಪಿಗೆ ಕೊಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು. ಅಮೆರಿಕಾದ ಉಳಿವಿಗೆ ಹಾಗೆ ಅದು ಡಾಮಿನೇಟ್ ಮಾಡೋ ರೀತಿಯನ್ನ ಉಳಿಸ್ಕೊಳ್ಳೋದಕ್ಕೆ ಇರೋ ಸಣ್ಣ ಆಸರೆ ಇದೊಂದೇ. ಇನ್ನು ರಷ್ಯಾ ಮತ್ತು ಅಮೆರಿಕ ಬಹಳ ಹಳೆಯ ಶತ್ರುಗಳು. ಎಲ್ಲ ವಲಯದಲ್ಲೂ ಕೂಡ ಅಮೆರಿಕಾಗೆ ರಷ್ಯಾ ಶತ್ರು ದೇಶ. ಚೀನಾ ಶತ್ರು ಅಲ್ಲದೆ ಇದ್ರೂ ಇವತ್ತಿಗೆ ಅದು ಅಮೆರಿಕ ದೇಶಕ್ಕೆ ಟಕ್ಕರ್ ಕೊಡೋ ಮಟ್ಟಕ್ಕೆ ಬೆಳೆದ ಕಾರಣ ಕೂಡ ಶತ್ರುವಾಗಿ ಮಾರ್ಪಾಟಾಗಿದೆ. ಇನ್ನು ಭಾರತ ಅಮೆರಿಕದ ತಾಳಕ್ಕೆ ಕುಣಿಯೋದನ್ನ ನಿಲ್ಲಿಸಿರೋ ಕಾರಣ ಶತ್ರುವಾಗೆ ಮಾರ್ಪಾಟಾಗಿದೆ. ಅಮೆರಿಕ ತನ್ನ ಸುಪ್ರಿಮಸಿಯನ್ನ ಉಳಿಸ್ಕೊಳ್ಳೋ ಕೊನೆಯ ಅವಕಾಶ ಇರೋದಕ್ಕೆ ಭಾರತದ ಕೈಯಲ್ಲಿ. ಭಾರತ, ಚೀನಾ ಹಾಗೆ ರಷ್ಯಾ ಅನೇಕ ವಿಷಯಗಳಲ್ಲಿ ಕೂತ್ಕೊಂಡು ಮಾತುಕತೆಯನ್ನ ನಡೆಸಿದ್ರೆ, ಒಪ್ಪಿಗೆಗೆ ಬಂದ್ರೆ ಅದು ಅಲ್ಲಿಗೆ ಅಮೆರಿಕಾದ ಕುಸಿತಕ್ಕೆ ಹೊಡೆಯೋ ಒಂದು ದೊಡ್ಡ ಮೊಳೆ ಅಂತ ಹೇಳ್ಬೋದು, ಕೊನೆಯ ಮೊಳೆ ಅಂತಾನು ಹೇಳ್ಬೋದು. New world order reset button ಭಾರತದ ಕೈನಲ್ಲಿದೆ, ಪ್ರಧಾನಿ ನರೇಂದ್ರ ಮೋದಿಯವರ ಕೈಲಿದೆ ಅದು ಕೂಡ. ಈ ತಿಂಗಳ ಕೊನೆಯಲ್ಲಿ ಅವರು ಚೀನಾಗೆ ಹೋಗುವ ಸುದ್ದಿ ಅಮೆರಿಕಾದ ನಿದ್ದೆಗೆಡಿಸಿದೆ. ಅವರು ಅಲ್ಲಿಗೆ ಹೋಗದ ರೀತಿಯಲ್ಲಿ ತಡೆಯೋದಕ್ಕೆ ಏನ್ ಮಾಡಬೇಕು ಅನ್ನೋ ತಂತ್ರವನ್ನ ಈಗ ಶುರು ಮಾಡ್ತಾ ಇದ್ದಾರೆ. ಒಂದು ವೇಳೆ ಇನ್ ಕೇಸ್ ಮೋದಿ ಚೀನಾಗೆ ಹೋದ್ರೆ, ಹಾಗೆ ಚೀನಾ ಮತ್ತು ಭಾರತ ಒಂದಾಗಿ ಬ್ರಿಕ್ಸ್ ಕರೆನ್ಸಿಗೆ ಗ್ರೀನ್ ಸಿಗ್ನಲ್ ಅನ್ನು ತೋರಿಸಿದ್ರೆ ಅಲ್ಲಿಗೆ ಡಾಲರ್ ಕುಸಿತ ಶುರು ಅಂತಾನೆ ಅರ್ಥ. ಇದರ ಜೊತೆಗೆ Trump ಮಹಾಶಯನ ತೆರಿಗೆ ಕೂಗಾಟ ಕಂಪ್ಲೀಟ್ ಆಗಿ ಮೀನಿಂಗ್ಲೆಸ್ ಆಗ್ಬಿಡುತ್ತೆ. ಇವತ್ತಿಗೆ ಜಗತ್ತು ಅಮೆರಿಕವನ್ನ ಹೊರತುಪಡಿಸಿ ಬದುಕೋ ತಾಕತ್ತನ್ನ ಪಡೆದುಕೊಂಡಿದೆ. ಆದ್ರೆ ಅಮೆರಿಕ ಜಗತ್ತಿನ ದೇಶಗಳನ್ನ ಬಿಟ್ಟು ಬದುಕಲಾರದ ಸ್ಥಿತಿಗೆ ತಲುಪಿದೆ. Trump ಅವರ ತೆರಿಗೆ ಯುದ್ಧದಿಂದ ಬೇಸತ್ತಿರೋ ಎಲ್ಲಾ ದೇಶಗಳು ಬ್ರಿಕ್ಸ್ನ ಜೊತೆಗೆ ವ್ಯಾಪಾರ ಮಾಡೋದಕ್ಕೆ ಶುರು ಮಾಡಿದ್ರೆ ಅಮೆರಿಕ ಕುಸಿತ ಶತಸಿದ್ಧ.
ಒಂದಷ್ಟು ವರ್ಷಗಳಲ್ಲಿ ಅಮೆರಿಕದ ರಾಜ್ಯಭಾರ ಚರಿತ್ರೆಯ ಪುಟದ ಒಳಗಡೆ ಸೇರ್ಕೊಂಡ್ಬಿಡುತ್ತೆ. ಸದ್ಯದ ಮಟ್ಟಿಗೆ ಅಮೆರಿಕದ ಬಲ ಇರೋದು ರಷ್ಯಾ, ಭಾರತ ಮತ್ತು ಚೀನಾ ಸಂಘಟಿತರಾಗಿಲ್ಲದೆ ಇರೋದ್ರಲ್ಲಿದೆ. ಈ ಕಾರಣ ಒಂದೇ ಅಮೆರಿಕವನ್ನ ಕುಸಿತದಿಂದ ಕೂಡ ಪಾರು ಮಾಡೋದಕ್ಕೆ ಸಾಧ್ಯ. ಅಕಸ್ಮಾತ್ ಭಾರತ ಏನಾದ್ರೂ ಮನಸ್ಸು ಮಾಡಿ ಚೀನಾದ ಜೊತೆಗೆ ಒಪ್ಪಂದ ಮಾಡ್ಕೊಂಡ್ಬಿಟ್ರೆ ಅದು ಹೊಸ ಜಾಗತಿಕ ಶಕ್ತಿಯ ಉದಯಕ್ಕೆ ಕಾರಣ ಆಗುತ್ತೆ. ಮೋದಿಯವರ ಚೀನಾ ಪ್ರವಾಸ ಇಲ್ಲಿ ಯಾಕೆ ಇಂಪಾರ್ಟೆನ್ಸ್ ಅನ್ನ ಪಡೆದುಕೊಳ್ಳುತ್ತೆ ಅಂತ ಹೇಳೋದಾದ್ರೆ, 7 ವರ್ಷಗಳಾದ್ಮೇಲೆ ಫಸ್ಟ್ ಟೈಮ್ ಚೀನಾ ಪ್ರವಾಸವನ್ನ ಕೈಗೊಂಡಿರೋದು. ಇದು ಜಾಲಿ ಟ್ರಿಪ್ ಅಂತೂ ಅಲ್ವೇ ಅಲ್ಲ, ಆಗಿರೋದಕ್ಕೆ ಚಾನ್ಸ್ ಕೂಡ ಇಲ್ಲ. 2020ರಲ್ಲಿ ಗಾಲ್ವಾನ್ ಘರ್ಷಣೆ ನಂತರದ ಮೊದಲ ಭೇಟಿ ಕೂಡ ಇದು. ಚೀನಾ ಭಾರತದ ಜೊತೆಗೆ ತೆಗೆಯೋ ಗಡಿ ತಗಾದೆಯನ್ನ ನಿಲ್ಲಿಸಬೇಕು ಅಂತ ಭಾರತ ಹೇಳಬಹುದು. ಗಡಿ ತಗಾದೆ ತಕ್ಷಣ ನಿಲ್ಲದೆ ಇದ್ರೂ ಅಟ್ಲೀಸ್ಟ್ ಮಾತುಕತೆ ಕಾರಣ ಅದರ ತೀಕ್ಷ್ಣತೆ ಕಮ್ಮಿಯಾಗೋ ಚಾನ್ಸಸ್ ಕೂಡ ಇರುತ್ತೆ. ಪಾಶ್ಚಾತ್ಯ ದೇಶಗಳು, ಅದರಲ್ಲೂ ಎಣ್ಣೆ ಸೀಗೆಕಾಯಿ ಸಂಬಂಧ ಹೊಂದಿದ್ದ ಯುರೋಪಿಯನ್ ಯೂನಿಯನ್ ಹಾಗೆ ಅಮೆರಿಕ ಸದ್ಯದ ಮಟ್ಟಿಗೆ ಮಿತ್ರರಾಗಿದ್ದಾರೆ. ಅದು ಒಂದು ಲಾಭದಲ್ಲಿರೋ ಕಾರಣಕ್ಕೆ ಅವರ ಸಂಬಂಧದಲ್ಲಿ ಯಾವಾಗ ಬೇಕಾದರೂ ಬಿರುಕು ಮೂಡಬಹುದು. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ಅವರೆಲ್ಲರ ಒಗ್ಗಟ್ಟಿನ ಮೂಲಕ ಭಾರತದ ಮೇಲೆ ಹೇರ್ತಾ ಇರೋ ಒತ್ತಡಕ್ಕೆ ಭಾರತದ ಉತ್ತರ ಚೀನಾ ಪ್ರವಾಸ, ಭಾರತ ನೀವು ಅಂದ್ಕೊಂಡ ರೀತಿಯಲ್ಲಿ ಚೀನಾದ ಜೊತೆ ಕೈ ಜೋಡಿಸೋದಿಲ್ಲ ಅನ್ನೋದು ಕೂಡ ಸುಳ್ಳು. ಹಾಗೆ ತನ್ನ ದೇಶದ ಜನರ ಹಿತರಕ್ಷಣೆಗೆ, ಭಾರತದ ಲಾಭಕ್ಕೆ ಚೀನಾದ ಜೊತೆಗೆ ಕೈ ಜೋಡಿಸಲೇಬೇಕು ಅಂತಾದ್ರೆ ಅದಕ್ಕೂ ಸೈ ಅನ್ನೋ ಸಂದೇಶವನ್ನ ಭಾರತ ಈಗಾಗಲೇ ಪಾಶ್ಚಾತ್ಯ ದೇಶಗಳಿಗೆ ರವಾನೆ ಮಾಡಿದೆ. ಇದೇನಾದ್ರೂ ನಿಜ ಆಗ್ಬಿಟ್ರೆ ಇದು ಕಂಪ್ಲೀಟ್ ಆಗಿ ಒಂದು ಬಿಗ್ ಗೇಮ್ ಚೇಂಜರ್ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಇನ್ನು ಬ್ರಿಕ್ಸ್ ಕರೆನ್ಸಿ ಉಗಮಕ್ಕೆ ಸಿದ್ಧತೆ ಕೂಡ ಆಗಬಹುದು ಅಂತ ಹೇಳ್ಬೋದು. 2026ರ ಬ್ರಿಕ್ಸ್ ಸಮಾವೇಶಕ್ಕೆ ಇದು ಒಂದು ವೇದಿಕೆಯನ್ನ ರೆಡಿ ಮಾಡಿಕೊಳ್ಳೋ ನಡೆ ಕೂಡ ಆಗಿರುತ್ತೆ. ಚೀನಾ ಈಗಾಗಲೇ ಸಾವಿರಾರು ಕೋಟಿ ಹಣವನ್ನ ಖರ್ಚು ಮಾಡಿ ಬ್ರಿಕ್ಸ್ ಕರೆನ್ಸಿ ಉಪಯೋಗ ಮಾಡೋದಕ್ಕೆ ಬೇಕಾಗೋ ಗೇಟ್ವೇಯನ್ನ ರೆಡಿ ಮಾಡಿಕೊಂಡಿದೆ. ಇನ್ನು ಭಾರತ ಕೂಡ ಡಿಜಿಟಲ್ ಪೇಮೆಂಟ್ ಕ್ಷೇತ್ರದಲ್ಲಿ ಒಂದೊಳ್ಳೆ ಸಾಧನೆಯನ್ನ ಮಾಡಿದೆ. ಹೀಗಾಗಿ ಈ ಭೇಟಿ ಬ್ರಿಕ್ಸ್ ಕರೆನ್ಸಿ ಉಗಮಕ್ಕೆ ಮುನ್ನುಡಿ ಹಾಕತ್ತೆ. ಅದು ಜಗತ್ತು ವ್ಯಾಪಾರ ಮಾಡೋ ರೀತಿಯನ್ನ ಸಂಪೂರ್ಣವಾಗಿ ಚೇಂಜ್ ಮಾಡುತ್ತೆ. ಪಾಕಿಸ್ತಾನವನ್ನ ಸದ್ಯದ ಮಟ್ಟಿಗೆ ಚೀನಾ ಮತ್ತು ಅಮೆರಿಕ ಏಜೆಂಟ್ಗಳು ನಡೆಸ್ತಾ ಇದ್ದಾರೆ. ಪಾಕಿಸ್ತಾನದ ಮೂಲಕ ಭಾರತವನ್ನ ಪ್ರವೇಶ ಮಾಡೋ ಭಯೋತ್ಪಾದನೆ ಬಗ್ಗೆ ಕೂಡ ಪ್ರಸ್ತಾಪ ಇಲ್ಲಿ ಅನಿವಾರ್ಯ ಅನ್ನಿಸ್ಕೊಳ್ಳುತ್ತೆ. ಪಾಕಿಸ್ತಾನದಲ್ಲಿ ಒಂದೊಳ್ಳೆ ಶಕ್ತಿಶಾಲಿ ನಾಯಕ ನಿಲ್ಲದ ಕಾರಣ, ಹಾಗೆ ಅಲ್ಲಿನ ಶಕ್ತಿ ವಿಕೇಂದ್ರೀಕರಣವಾಗಿರೋ ಕಾರಣ ಅಲ್ಲಿ ಭಾರತ, ಅಮೆರಿಕ ಮತ್ತು ಚೀನಾ ದೇಶದ ಏಜೆಂಟ್ಗಳು ತುಂಬಿಕೊಂಡಿದ್ದಾರೆ. ಆ ನೆಲವನ್ನ ಎಲ್ಲರೂ ತಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಬಳಸ್ಕೊಳ್ತಾ ಇದ್ದಾರೆ. ಹೊಸ ಜಾಗತಿಕ ವ್ಯವಸ್ಥೆ ಜಾರಿಗೆ ಬಂದ ತಕ್ಷಣ ಪಾಕಿಸ್ತಾನ ಅನ್ನೋದು ಛಿದ್ರವಾಗ್ಬಿಡುತ್ತೆ. ಅದೊಂದು ದೇಶವಾಗಿ ಉಳಿದುಕೊಳ್ಳೋ ಸಾಧ್ಯತೆ ಕೂಡ ಕಮ್ಮಿ.
ಚೀನಾದ ಜೊತೆಗಿನ ಒಪ್ಪಂದ ಬಹಳಷ್ಟು ಭಯೋತ್ಪಾದನೆಯನ್ನ ತಡೆಯುವಲ್ಲಿ ಸಹಾಯ ಮಾಡೋ ಚಾನ್ಸಸ್ ಇದೆ. ಚೀನಾ ಹಾಗೆ ಭಾರತ ಒಂದಾಗಿ ಜಂಟಿ ಕಾರ್ಯಾಚರಣೆಯನ್ನ ಮಾಡಿದ್ರೆ ಅಮೆರಿಕ ಪಾಕಿಸ್ತಾನದಲ್ಲಿ ತನ್ನ ನೆಲೆಯನ್ನೇ ಕಳೆದುಕೊಳ್ಳುತ್ತೆ. ಭಾರತ ಸದ್ಯದ ಮಟ್ಟಿಗೆ ಅಮೆರಿಕ, ಚೀನಾ ಮತ್ತು ಜಪಾನ್ ದೇಶಗಳ ನಂತರ ಆರ್ಥಿಕ ಶಕ್ತಿ. ಜಪಾನ್ ದೇಶವನ್ನ ಹಿಂದಿಕ್ಕೋದು ಬಹಳ ದೊಡ್ಡ ವಿಷಯ ಏನಲ್ಲ, ಅದನ್ನ ಭಾರತ ಇನ್ನೊಂದೆರಡು ವರ್ಷಗಳಲ್ಲೇ ಮಾಡ್ಬಿಡುತ್ತೆ. ಆಗ ಜಗತ್ತಿನ ಮೂರು ಅತಿ ದೊಡ್ಡ ಆರ್ಥಿಕ ಶಕ್ತಿಗಳಲ್ಲಿ ಭಾರತ ಮೂರನೇ ಸ್ಥಾನದಲ್ಲಿ, ಹಾಗೆ ಚೀನಾ ಎರಡನೇ ಸ್ಥಾನದಲ್ಲಿರುತ್ತೆ. ಇವೆರಡೂ ದೇಶಗಳು ಒಮ್ಮತದಿಂದ ಇದ್ರೆ, ಅಂದ್ರೆ ಸಮ್ಮತಿಯಿಂದ ಇದ್ರೆ, ಚೀನಾ ಜಗತ್ತಿನ ಪ್ರಥಮ ಸ್ಥಾನವನ್ನ ಹಾಗೆ ಭಾರತ ಎರಡನೇ ಸ್ಥಾನವನ್ನ ಇನ್ನೊಂದು ದಶಕದಲ್ಲೇ ಪಡೆದುಕೊಳ್ಳೋ ಚಾನ್ಸಸ್ ಇದೆ. ಇವತ್ತಿಗಿವತ್ತೇ ಅಮೆರಿಕ ಓಟಕ್ಕೆ ಬ್ರೇಕ್ ಹಾಕೋ ಶಕ್ತಿ ಇರೋದು ಕೇವಲ ಚೀನಾ ಹಾಗೆ ಭಾರತಕ್ಕೆ ಮಾತ್ರ. ಅದರಲ್ಲೂ ರೀಸೆಟ್ ಬಟನ್ ರಿಮೋಟ್ ಇರೋದು ಭಾರತದ ಕೈಯಲ್ಲಿ. ಭಾರತ ಮನಸ್ಸು ಮಾಡಿ ಒಂದು ಹೆಜ್ಜೆ ಮುಂದೆ ಹೋಗಿ ಚೀನಾದ ಕೈ ಕುಲುಕಬೇಕಾಗಿದೆ. ಹಾಗೆ ನಿಮ್ಗೆಲ್ಲ ನೆನಪಿದೆ, ಲಾಸ್ಟ್ ಮಂತ್ ಚೀನಾ ಅಧ್ಯಕ್ಷರನ್ನ Jaishankar ಅವರು ಭೇಟಿ ಮಾಡಿ ಬಂದ್ರು. ಈ ಭೇಟಿ ಸಂದರ್ಭದಲ್ಲಿ ಸುಮ್ಮನೆ ಹೋಗಿ ಕೂತು ಮಾತುಕತೆ ಆಡಿ ಬಂದಿದ್ದಲ್ಲ, ಆಗಸ್ಟ್ ತಿಂಗಳ ಕೊನೆಗೆ ಮೋದಿಯವರ ಚೀನಾ ಭೇಟಿಯ ಅಡಿಪಾಯವನ್ನ ಕೂಡ ಅವರು ಹಾಕಿ ಬಂದಿದ್ದಾರೆ. ಟೇಬಲ್ ಮುಂದೆ ಕೂತಾಗ ಮಾತುಕತೆಯಲ್ಲಿ ನೀವೆಷ್ಟು ಬಿಟ್ಕೊಡೋದಕ್ಕೆ ರೆಡಿ ಅನ್ನೋದನ್ನ ಚೀನಾದಿಂದ ತಿಳಿದುಕೊಂಡು ಬಂದ ಮೇಲಷ್ಟೇ ಈ ವೇದಿಕೆ ರೆಡಿಯಾಗಿರೋದು. ಇನ್ನು ಮಾತುಕತೆಯಲ್ಲಿ ಭಾರತಕ್ಕೂ ಕೂಡ ಲಾಭ ಆಗುವಂತಿರ್ಬೇಕಲ್ವಾ? ಇವತ್ತು ಕೇವಲ ಅಮೆರಿಕಾವನ್ನ ಮಟ್ಟ ಹಾಕಬೇಕು ಅನ್ನೋ ಕಾರಣ ಇಟ್ಕೊಂಡು ಚೀನಾದ ಜೊತೆ ಬೇಷರತ್ತಾಗಿ ಕೈ ಜೋಡಿಸ್ಬಿಟ್ರೆ ಏನಾಗುತ್ತೆ ಅನ್ನೋದರ ಅರಿವು ಕೂಡ ಈಗಿನ ಸರ್ಕಾರಕ್ಕಿದೆ. ಹೀಗಾಗಿ ಅದು ನೆಗೋಷಿಯೇಷನ್ಗೆ ಮಾತ್ರ ಇಳ್ದಿರೋದು. ಒಮ್ಮೆ ಬ್ರಿಕ್ಸ್ ಕರೆನ್ಸಿ ಬೇಡ ಅನ್ನೋದ್ರ ಮೂಲಕ ಚೀನಾಗೆ ಚುರುಕು ಮುಟ್ಟಿಸಿದೆ. ಏಕಮುಖ ನಿಲುವುಗಳಿಗೆ, ನಿರ್ಧಾರಗಳಿಗೆ ನಾನು ಬಗ್ಗೋದಿಲ್ಲ ಅನ್ನೋದನ್ನ ಕೂಡ ಭಾರತ ಸ್ಪಷ್ಟವಾಗಿ ಹೇಳಿದೆ. ಹೀಗಾಗಿ ಈ ಸಲ ಚೀನಾ ಕೂಡ ಮೆತ್ತಗಾಗ್ಬಿಟ್ಟಿದೆ. ಪಾಕಿಸ್ತಾನದಲ್ಲಿನ ಉಗ್ರ ಚಟುವಟಿಕೆಗಳಿಗೆ ನೀರೆರೆದು ಪೋಷಿಸಿದ್ದೇ ವಿಶ್ವದ ಬಲಾಢ್ಯ ರಾಷ್ಟ್ರಗಳು ಅಂತ ಕರೆಸ್ಕೊಳ್ಳೋ ಅಮೆರಿಕ, ಬ್ರಿಟನ್ ಹಾಗೆ ಮುಂತಾದ ದೇಶಗಳು. ಇದನ್ನ ಖುದ್ದು ಪಾಕ್ ರಕ್ಷಣಾ ಸಚಿವರೇ ಓಪನ್ ಆಗಿ ಹೇಳ್ಕೊಂಡಿದ್ರು. ಎಲ್ಲವನ್ನೂ ಪಕ್ಕಾ ವ್ಯಾವಹಾರಿಕ ದೃಷ್ಟಿಯಲ್ಲೇ ನೋಡೋ ಇಂತಹ ದೇಶಗಳದ್ದು ಯಾವಾಗಲೂ ಡಬಲ್ ಸ್ಟ್ಯಾಂಡರ್ಡ್ ವಿದೇಶಾಂಗ ನೀತಿಗಳಿಂದ ಕೂಡಿರುತ್ತೆ. ಯುದ್ಧದಲ್ಲಿ ಸಾವು ನೋವು ಸಂಭವಿಸೋದು ಒಂದೇ, ಭಯೋತ್ಪಾದಕರ ರಾಕ್ಷಸಿ ಕೃತ್ಯಕ್ಕೆ ಬಲಿಯಾದವರದ್ದು ಕೂಡ ರಕ್ತಾನೆ. ಅಸಲಿಗೆ ಇತಿಹಾಸದ ಪುಟವನ್ನ ಓಪನ್ ಮಾಡಿ ನೋಡಿದ್ರೆ ಜಾಗತಿಕವಾಗಿ ಮಧ್ಯಸ್ಥಿಕೆ ನೆಪದಲ್ಲಿ ಅಮೆರಿಕ ಅನೇಕ ರಾಷ್ಟ್ರಗಳ ನಡುವೆ ತಂದಿಟ್ಟಿರೋದೇ ಜಾಸ್ತಿ. ಅದಕ್ಕೆ ಸೂಪರ್ ವಿಲನ್ ರೀತಿಯಲ್ಲಿ ಬಂದವರೇ Donald Trump. ಉಕ್ರೇನ್ ಮೇಲಿನ ದಾಳಿಗೆ ಮರುಗೋ ಅಮೆರಿಕನ್ನರು ಪೆಹಲ್ಗಾಮ್ ಪ್ರವಾಸಿಗರ ಮೇಲಿನ ದಾಳಿಗೆ ಜಸ್ಟ್ ಒಂದು ವಿಷಾದ ಹೇಳೋದನ್ನೇ ಮರ್ತ್ಬಿಟ್ರು. ಬದಲಿಗೆ ಪಾಕಿಸ್ತಾನದ ಮೇಲೆ ಭಾರತದ ಪ್ರತಿಕ್ರಿಯೆ ಹೇಗಿರುತ್ತೆ ಅನ್ನೋ ಭೀತಿ ಕಾಡ್ತಾ ಇದೆ ಅಂತ ಅಮೆರಿಕದ ಉಪಾಧ್ಯಕ್ಷ JD Vance ಅವರೇ ಹೇಳಿದ್ರು.
ಇನ್ನು ಜನವರಿಯಲ್ಲಿ ಅಧಿಕಾರಕ್ಕೇರಿದಂತಹ Donald Trump ಮಾಡ್ತಾ ಇರೋ ರಗಳೆ ಕೆಲಸಗಳು ಒಂದೆರಡಲ್ಲ. ರಷ್ಯಾದ ಜೊತೆ ತೈಲ ಆಮದು ವ್ಯವಹಾರವನ್ನ ನಿಲ್ಲಿಸಬೇಕು ಅನ್ನೋದು ಇವರ ಅಜೆಂಡಾ. ಮೇಲ್ನೋಟಕ್ಕೆ ಉಕ್ರೇನ್ ದೇಶವನ್ನ ಸೇವ್ ಮಾಡೋ ಉದ್ದೇಶ ಇವರದ್ದಿದ್ರೂನು ರಷ್ಯಾದ ಆರ್ಥಿಕತೆಗೆ ಪೆಟ್ಟು ಕೊಡೋದು ಇವರ ಟಾರ್ಗೆಟ್. ಯಾಕಂದ್ರೆ ಹೆಚ್ಚು ಕಮ್ಮಿ ಅಮೆರಿಕಾದಷ್ಟೇ ಮಿಲಿಟರಿ ಶಕ್ತಿಯನ್ನ ರಷ್ಯಾ ಹೊಂದಿರೋದು. ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆದ ಮೊದಲ ಯುದ್ಧದಿಂದಲೇ ರಷ್ಯಾ ಭಾರತದ ಪರ ನಿಂತಿತ್ತು. ಇದೇ ಜಾಗತಿಕ ಶಾಂತಿಯ ಮಾತನಾಡ್ತಾ ಇರೋ ಅಮೆರಿಕ ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರಗಳನ್ನ ಪೂರೈಕೆ ಮಾಡಿತ್ತು. ಸದ್ಯದ ಪರಿಸ್ಥಿತಿಯಲ್ಲಂತೂ ಜಗತ್ತಿನ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆಯಾದ ಭಾರತವನ್ನ ಬಿಟ್ಟು ಯಾರೊಬ್ರು ವ್ಯಾಪಾರವನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಮೆರಿಕಾಗೆ ಭಾರತದ ಸಹಕಾರ ಅವಶ್ಯಕತೆ ತುಂಬಾನೇ ಇದೆ. ಆದ್ರೆ Trump ತಮ್ಮ ಉದ್ದಟತನದ ಮಾತುಗಳಿಂದ ಮತ್ತು ಜಗತ್ತಿಗೆ ನಾನೇ ಇವತ್ತಿಗೂ ದೊಡ್ಡಣ್ಣ ಅನ್ನೋ ಕೆಟ್ಟ ಮನಸ್ಥಿತಿಯಿಂದ ಭಾರತವನ್ನ ಕಳೆದುಕೊಂಡಿದ್ದಾರೆ. ಭಾರತ ಅಂತೂ ಈಗ Trump ಹೇಳಿದಕ್ಕೆಲ್ಲ ಸೊಪ್ಪು ಹಾಕೋ ಸ್ಥಿತಿಯಿಂದ ತುಂಬಾನೇ ದೂರ ಉಳ್ಕೊಂಡಿದೆ. ಇತ್ತ ಚೀನಾಗೂ ಕೂಡ ಅಮೆರಿಕಾದ ಮೇಲೆ ಕೊನೆಯ ಮತ್ತು ಅಂತಿಮ ಪ್ರಹಾರ ನಡೆಸೋದಕ್ಕೆ ಭಾರತ ಬೇಕೇ ಬೇಕು. ಭಾರತದ ಇಂದಿನ ನಡೆ ಮುಂದಿನ ಅದರ ಭವಿಷ್ಯವನ್ನ ಬರೆಯುತ್ತೆ. ಹೀಗಾಗಿ ಮುಂದಿನ ಒಂದೆರಡು ವರ್ಷ ಈ ತಿಕ್ಕಾಟವನ್ನ, ಅಸ್ಥಿರತೆಯನ್ನ ಜಗತ್ತು ಸಹಿಸಿಕೊಳ್ಳದೆ ಬೇರೆ ಯಾವುದೇ ದಾರಿ ಇಲ್ಲ.